ಹೇಳೋರವ್ರಿಗೂ ಕೂಡ ಟ್ರೆಂಡಿಂಗ್ದಾಗ ಭಾಳ ಅದಾರ್ರಿ ಈಗ, ಅವ್ರಿಗೂ ಕೂಡ ನಮಸ್ಕಾರ ರೀ. ಊಟ ಎಲ್ಲ ಮಾಡಿರಿಲ್ಲೋ? ಮಾಡಿರಿ. ಮತ್ ಮೋನ್ಯಾ ಪೇಟೆ ಕನ್ನಡ ಯಾತ್ರಲೇಕು ಸುಮ್ಮನೆ ಭಾಳ ಅದಾರ. ಹಾ, ಅವ್ರ ಅಕ್ಕಗಳು ಡ್ಯಾನ್ಸ್ ಮಾಡೋದ್ನ್ಯಾಗ ಬೆಂಕಿ ಐತಿರಿ, ನಾವು ಬಂದಾಗ ಏನೋ ಬೂದಿದ್ವಿ, ನಾವು ಬೆಂಕಿ ಇಲ್ಲಕ್ರು. ಮ್ಯಾಕ್ ಕೂತಾರೆಲ್ಲ ಮಂದಿ ಚೆನ್ನಾಗಿ ನಗೋತಿರ್ರಿ. ಕೆಳಗ್ ಬಿದ್ರ ತಂಡಿ ಬಂದಾಗ ನೋವುಗಳು ಮೈವು ಬೀಳಿದಾವು. ಒಂದ್ ಸಣ್ಣ ಸಾಂಗ್ ಹಾಡವನ್ರಿ, ತಪ್ಪಾದ್ರ ಕ್ಷಮಸ್ರಿ. ಯಾಕಂದ್ರ ಈಗ ನಮಗ ಭಾಳ ಮಾಡಿ 27, 28 ವಯಸ್ಸು ಇರ್ಬೇಕು. ಇದ ಫಸ್ಟ್ ಸ್ಟೇಜ್ ಹತ್ತದ. ಸಾಲ್ಯಾಗ ಯಾವಾಗ ಹತ್ತಿಲ್ಲ ನಾವು ಸ್ಟೇಜ. ಅದಕ್ಕ ಹಳ್ಳಿ ಮಂದಿಗೆ ಸಪೋರ್ಟ್ ಮಾಡ್ರಿ. ನಾವು ಬೆಳಿತೀವಿ, ಬೆಳೆದ್ ತೋರಿಸ್ತೀವಿ ಅನ್ನೋದು ನಾವು ತೋರಿಸ್ತೀವ್ರಿ. ನಾವೊಬ್ಬ ಅಂತಲ್ರಿ, ನಮ್ಮ ಊರಾಗ ಭಾಳ ಮಂದಿ ಅದಾರು, ಅವ್ರಿಗೂ ಸಪೋರ್ಟ್ ಮಾಡ್ರಿ. ಯಾಕಂದ್ರ ನೀವೆಲ್ಲ ಸಪೋರ್ಟ್ ಮಾಡ್ದಾನ ಬೆಳ್ಯಾಕ ಸಾಧ್ಯ ರೀ. ಯಾರು ಟಿಂಗಲ್ ತೆಗ್ಯಾಕ ಹೋಗ್ಬೇಡ್ರಿ. ಯಾಕಂದ್ರ ಒಂದ್ ಹೆಜ್ಜೆ ಇಡೋದ್ನ್ಯಾಗ ಅವ್ರಿಗೆ ಬಹಳ ಮಹತ್ವದ ಹೆಜ್ಜೆ ಇರತ್ರಿ. ನೀವ್ ಯಾನಾರೇ ಒಂದ ಚುಚ್ಚ ಮಾತಾಡ್ರಿ ಬಿ ಅವ್ರು ಹೆಜ್ಜೆ ಹಿಂದ್ ತೋತಾರ್ರಿ. ಅದಕ್ಕೆ ಯಾರು ಚುಚ್ಚ ಮಾತಾಡಕ್ ಹೋಗ್ಬೇಡ್ರಿ. ಸಪೋರ್ಟ್ ಹಂಗ ಫುಲ್ ಮಾಡ್ತೀವ್ರಿ. ನಮ್ದು ಯಾನ್ ಕಂಟೆಂಟ್ ಐತಿ ಅನ್ನೋದ ತೋರಿಸ್ತೀವ್ರಿ. ಅದ್ ನಿಮಗೂ ತೋರಿಸ್ತೀವಿ, ಜಗಕ್ಕೂ ತೋರಿಸ್ತೀವಿ. ಬ್ಯಾರೆ ವ್ಲಾಗರ್ಸ್ಗಳಿಗೆಲ್ಲ ಸಪೋರ್ಟ್ ಮಾಡ್ತೀವಿ, ಹಂಗ ನಮಗೂ ಸಪೋರ್ಟ್ ಮಾಡ್ರಿ. ನಮ್ಮ ಊರಾಗ ನಮಗ ಸಪೋರ್ಟ್ ಮಾಡ್ಲಿಕ್ಕ ಮತ್ತೆ ಸಪೋರ್ಟ್ ಮಾಡ್ತಾರ್ರಿ.
ಬೇಡ ಬೇಡ. ಯಾವ್ದು ಹೋಗೋಣತ್ತಾನು ಹಾಡ ಹಾಡಂದ್ರೆ ಕರೆ ಆಕ್ಚುಲಿ.
ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ನನ್ನ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನಿನ್ನ ಮರೆತು ನಾ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಕಣ್ಣಿನೊಳಗ
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಒಂದ್ ಜರ
ಓಡ್ಸಲ, ಓಡ್ಸಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ.